One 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 school orchestra. ಇದು one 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 school orchestra.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಇದು ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಹೆಚ್ಚಿನ ಮಕ್ಕಳು ದಿನ ತರಗತಿಯಲ್ಲೇ ಹೆಚ್ಚಿನ ಸಮಯ ಕಾಲ ಕಾಲ ಕಳೆಯುತ್ತಿದ್ದರು. ಈ ದಿನ ಒಂದು ಪಠ್ಯೇತರ ಚಟುವಟಿಕೆ ಮತ್ತು ಪಠ್ಯ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿಚಾರಗಳನ್ನು ಪದ್ಯ ಆಗಿರ್ಬೋದು ಮತ್ತು ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಕೂಡ ಒಂದು ನಟನೆಯ ಮೂಲಕ ತಿಳಿಸಿರ್ತಾರೆ. ಅವರು ನಮ್ಮ ಶಾಲಾ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾರೆ.
पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है।
पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना है पढ़ना। थोड़े दिन की बात और है, जमकर खूब पढ़ेंगे हम। इम्तिहान में ताल ठोक कर कुश्ती खूब लड़ेंगे हम। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे सब मस्ती के दिन। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे सब मस्ती के दिन। पढ़ना है जी पढ़ना है, हमको ऊपर चढ़ना है।
पढ़ना है जी पढ़ना है, हमको ऊपर चढ़ना है। मेहनत से क्या डरना है, पढ़ना है जी पढ़ना है। मेहनत से क्या डरना है, पढ़ना है जी पढ़ना है। पापा मम्मी से लेने हैं फिर तो हमको खूब इनाम। मेहनत करने वालों की तो सदा मदद करते भगवान। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। जीवन पथ पर पढ़ना है, पढ़ना है जी पढ़ना है। जीवन पथ पर पढ़ना है, पढ़ना है जी पढ़ना है। मेहनत से क्या डरना है, पढ़ना है जी पढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना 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 है पढ़ना है पढ़ना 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 पढ़ना।
ಈ ಒಂದು ಮ್ಯಾಜಿಕ್ ಶೋನಲ್ಲಿ ನಮ್ಮ ಮಕ್ಕಳಿಗೆ ತುಂಬಾ ಸಂತೋಷವನ್ನ ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ಕೊಳ್ತಾ, ಈ ಒಂದು ಶೋನಿಂದ ನಮ್ಮ ಮಕ್ಕಳು ಆ, ದಿನ ತರಗತಿಯಲ್ಲಿ ಇರೋದಕ್ಕಿಂತ ಹೆಚ್ಚಿನ ಖುಷಿ ಪಟ್ರು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.
ಸರ್ಕಾರಿ ಪ್ರೌಢಶಾಲೆ ರಾಮಸಾಗರ ಹಟ್ಟಿಯಲ್ಲಿ ಸುಮಾರು ನಾಲ್ಕು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಇದುವರೆಗೂ ನಾವು ನೋಡಿದ ಪ್ರಕಾರ ತುಂಬಾ ಮನೋರಂಜನೆವಾಗಿತ್ತು. ಹಾಗೂ ಮಕ್ಕಳು, ನಾವು ಮಕ್ಕಳನ್ನ ಅಬ್ಸರ್ವ್ ಮಾಡಿದಾಗ ಮಕ್ಕಳು ತುಂಬಾ ಖುಷಿ ಪಡ್ಕೊಂಡ್ರು. ಅವರು ಯಾವುದೋ ಲೋಕದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನೋಡಿದ್ರು. ಅದನ್ನ ನೋಡಿ ನಮಗೆ ತುಂಬಾ ಖುಷಿ ಆಯ್ತು. ಕಾರಣ ಇಷ್ಟೇನೆ, ಕೆಲವು ಮ್ಯಾಜಿಕ್ ಮಾಡಿದ್ದನ್ನ ಮಕ್ಕಳಿಗೆ ಯಾವ ರೀತಿ ಅನ್ನೋದನ್ನ ತಿಳಿಸಿ ಅವ್ರಿಗೆ ಪರಿಹರಿಸಿದ್ರು, ಅವರಿಗೆ ಸಮಸ್ಯೆಗಳನ್ನ ಪರಿಹರಿಸಿದ್ರು. ಅದ್ರ ಜೊತೆಯಲ್ಲಿ ಈ ಒಂದು ಸೌಂಡ್ ಸಿಸ್ಟಮ್ ಮಕ್ಕಳಿಗೆ ಹಿತವನ್ನು ಕೊಡ್ತು, ನಮಗೂ ಸಹ ಹಿತವನ್ನು ಕೊಡ್ತು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮಾಡಿದವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಒಂದು ಕಾರ್ಯಕ್ರಮ.
Four one four ಕಣೆ, ಫೋರ್ ಟೂ ಏಟ್ ಕಣ, ಫೋರ್ ತ್ರೀ ಟೆನ್ ಕಣೆ, ಫೋರ್ ಫೈವ್ ಟ್ವೆಂಟಿನ, four six twenty four, four seven twenty eight, four eight thirty two, four nine thirty six, four ten forty, four ten forty, four ten ಹೇಳ್ಬೇಕಾ? ಫೋರ್ ಟೆನ್ ಸೌಂಡ್ ಬರ್ತಿಲ್ಲ. ಫೋರ್ ಟೆನ್. ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ ನಿಮ್ಗೆ? ನೋಡಿ ಅಂತ ನೋಡಿ ಅಂತ ತೋರಿಸ್ತೀನಿ ಈಗ. ಕಮಾನ್, ಹೀಗೆ ಇರಬೇಕು. ಮಗ್ಗಿ ಪುಸ್ತಕ ಹೀಗೆ. ಓಕೆ.
ಎಲ್ಲರೂ ಈಗೆಲ್ಲ ಟೀಚರ್ಸ್ ಹೇಳಿದ್ರು ಒನ್ ಮ್ಯಾನ್ ಶೋ ಅಂತ. ಆದರೆ ಒನ್ ಮ್ಯಾನ್ ಶೋ ಅಲ್ಲ, ಇಲ್ಲಿ ತ್ರೀ ಮ್ಯಾನ್ ಶೋ ಇದೆ. ಯಾಕಂದ್ರೆ ಅವರಿಬ್ರು ಸಪೋರ್ಟ್ ಇಲ್ದಲೆ ಸಾರು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಈ ಮಂಗಳೂರು ಶಿವ ಅವರು ಅದ್ಭುತವಾಗಿ ಆ, ಒಂದು ಪಠ್ಯಪುಸ್ತಕಗಳನ್ನ, ಹಾಡುಗಳನ್ನ, ಹಾಗೆ ಮ್ಯಾಜಿಕ್ ಶೋನ ಅದ್ಭುತವಾಗಿ ನಿರೂಪಿಸ ತೋರಿಸಿದ್ರು. ಮತ್ತೆ ಯಾವ ರೀತಿ ತಾವುಗಳು ಮನೆಗೆ ಹೋಗಿ ಆ ಅದನ್ನ ಪ್ರಯೋಗ ಮಾಡಬಾರ್ದು ಅಂತೇಳಿ ಮತ್ತೆ ಎಚ್ಚರಿಕೆ ಕೊಡ್ತಾ ಅದನ್ನ ಮರು ಇದನ್ನ ಹೇಳಿ ತಮಗೆಲ್ಲ ರಂಜಿಸಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಮಾನ್ಯ ಉಪನಿರ್ದೇಶಕರ ಅನುಮತಿಯ ಮೇರೆಗೆ ನಮ್ಮ ರಾಮಸಗಟ್ಟಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಸುತ್ತಮುತ್ತಲಿರುವಂತಹ ಎಲ್ಲ ಪ್ರಾಥಮಿಕ ಶಾಲೆಗಳ ಮಕ್ಕಳನ್ನು ಒಳಗೊಂಡು ಈ ದಿನ ತಾವು ಆಯೋಜಿಸಿರುವಂತಹ ಒಂದು ಒನ್ ಮ್ಯಾನ್ ಮ್ಯಾಜಿಕ್ ಶೋ ತುಂಬಾ ಅರ್ಥಪೂರ್ಣವಾಗಿತ್ತು. ಇದರಲ್ಲಿ ಮಕ್ಕಳು ದಿನನಿತ್ಯ ತಮ್ಮ ತಮ್ಮ ವಿಷಯಗಳಲ್ಲಿ ಕಲಿಯುವಂತಹ ಪದ್ಯಗಳನ್ನ, ಇಂಗ್ಲಿಷ್ ಪದ್ಯಗಳಾಗಿರ್ಬೋದು, ಕನ್ನಡ ವಿಷಯದ ಪದ್ಯಗಳಾಗಿರ್ಬೋದು, ಹಾಗೆ ಮಗ್ಗಿಗಳು ಸಹ. ಈ ತಾವೆಲ್ಲ ಆಯ್ಕೆ ಮಾಡಿಕೊಂಡಿರುವಂತಹ ಗೀತೆಗಳು ಪ್ರಚಲಿತ ದಿನಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರುವಂತಹ ಅವರ ನಾಯಕ ನೆಚ್ಚಿನ ನಟನ ಒಂದು ಗೀತೆಗಳು. ಹಾಗಾಗಿ ಮಕ್ಕಳಿಗೆ ತುಂಬಾನೇ ಮುದ ನೀಡಿತು. ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಇರುವಂತಹ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಉತ್ಸಾಹದಾಯಕವಾಗಿ ಭಾಗಿಯಾಗಿದ್ದರು.
ಹಾಗಾಗಿ ಮಕ್ಕಳನ್ನ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಉತ್ತಮವಾಗಿರುವಂತಹ ಗೀತೆಗಳಿಗೆ ತಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಹಾಗೆ ಇದರಲ್ಲಿ ಅತಿ ಹೆಚ್ಚಾಗಿ ವೈಜ್ಞಾನಿಕ ಮನೋಭಾವವನ್ನ ಮಕ್ಕಳು ಹೇಗೆ ನಂಬಬೇಕು, ಮೂಢನಂಬಿಕೆಗಳನ್ನು ಹೇಗೆ ನಾವು ಹೊಂದಬಾರದು ಅನ್ನೋದನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಒಂದು ಮ್ಯಾಜಿಕ್ ಮೂಲಕ ತೋರಿಸಿದಿರಿ. ಸೊ ಹಾಗಾಗಿ ಇಲ್ಲಿರುವಂತಹ ಎಲ್ಲಾ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ, ಇಲಾಖೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಐದೊಂದಲೆ ಐದು, ಐದೆರಡ್ಲೆ ಹತ್ತಮ್ಮ, ಐದ್ಮೂರ್ಲೆ ಹದಿನೈದು, ಐದು ಇಪ್ಪತ್ತು, ಐದೈದು ಇಪ್ಪತ್ತೈದು ಅಂತಾರೆ ಎಮ್ಮಿ, ಐದಾರು ಮೂವತ್ತು ಅಂತಾರೆ ಗಂಗಾ, ಐದು ಏಳೆ ಮೂವತ್ತೈದು, ಐದೆಂಟ್ಲೆ ನಲವತ್ತು, ಐದೊಂಬತ್ತು ನಲವತ್ತೈದು, ಐದತ್ತೈವತ್ತು.
ಕಾರ್ಯಕ್ರಮದಲ್ಲಿ ಶಿವ ಸರ್ ಅವರಿಗೆ ನನ್ನ ಪರವಾಗಿ ಮತ್ತು ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸೊ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು ಮತ್ತು ಆ ಕಾರ್ಯಕ್ರಮ ಆಯೋಜಕರಿಗೂ, ಇಲಾಖೆಯವರಿಗೂ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
ಒನ್ ಮ್ಯಾನ್ ಒನ್ ಮ್ಯಾನ್ show ಕಾರ್ಯಕ್ರಮವು ತುಂಬಾ ಚೆನ್ನಾಗಿತ್ತು. ಮಕ್ಕಳು ಆಸಕ್ತಿಯಿಂದ ಕಲಿಯುವುದರ ಜೊತೆಗೆ ನಾವು ಶಿಕ್ಷಕರು ಕೂಡ ಕುತೂಹಲದಿಂದ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ವಿ. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಶಿವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಶಾಲೆ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ.
ಆರಂದ್ರೆ ಆರು, ಆರೇಳೆ ಹನ್ನೆರಡು, ಆರು ಮೂರ್ಲೆ ಹದಿನೆಂಟು, ಆರ್ನಾಲ್ಕು ಇಪ್ಪತ್ನಾಲ್ಕು, ಆರೈತೆ ಮೂವತ್ತು, ಆರಾರು ಮೂವತ್ತಾರು, ಆರು ಏಳೆ ನಲ್ವತ್ತೆರಡು, ಆರೆಂಟೆ ನಲ್ವತ್ತೆಂಟು, ಆರೊಂಬತ್ತೆ ಐವತ್ನಾಲ್ಕು, ಆರ್ ಹತ್ತೆ ಅರವತ್ತು. ಪಸಂದಾಗೈತೆ
ಒನ್ ಮ್ಯಾನ್ ಶೋ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿಬಂತು. ಶಿವು ಸರ್ ಅವರು ಒಂದನೇ ತರಗತಿ ಮಗುವಿನಿಂದ ಹತ್ತನೇ ತರಗತಿಯ ಮಗುವಿನವರೆಗೆ ತುಂಬಾ ಮನಸ್ಸಿಗೆ ಆಳವಾಗಿ ಮನೋರಂಜನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರು ಮಗುವಾಗಿ ಮಕ್ಕಳ ಜೊತೆ ಬೆರೆತಿದ್ದಾರೆ. ಮಕ್ಕಳಲ್ಲಿ ಕುತೂಹಲ ಮನೋಭಾವನೆಯನ್ನ ಕೆರಳಿಸಿ ಅವರಲ್ಲಿ ಆಸಕ್ತಿಯನ್ನ ಮೂಡಿಸಿ ಇನ್ವಾಲ್ವ್ಮೆಂಟ್ ಅನ್ನ ತಗೊಂಡಿದ್ದಾರೆ. ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿಬಂತು. ಧನ್ಯವಾದಗಳು ಸರ್. ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ಗಡಿ ಭಾಗದ ಊರುಗಳಿಗೆ ಇಂತಹ ಕಾರ್ಯಕ್ರಮಗಳು ಗಗನಕುಸುಮವಾಗಿದ್ದು, ಬರೀ ಸಿಟಿ ನಗರ ಭಾಗದಲ್ಲಿ ನಾವು ಇಂಥ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ವಿ. ನಾ ಹಳ್ಳಿಯ ಮಕ್ಕಳ ಸಮೀಪಕ್ಕೆ ಬಂದು ಈ ರೀತಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿರೋದು ಶಿವ ಸರ್ಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಿಟ್ರೆ ಸಾಕು ನಮ್ಮ ಮಕ್ಕಳೆಲ್ಲ ಅವ್ರ ಜೊತೆ ಕುಣಿಯೋ ಹಾಗಿದ್ರು, ಅಷ್ಟು ಉತ್ಸಾಹದಿಂದ ತುಂಬಾ ಚೆನ್ನಾಗಿ ನಡೆಸಿಕೊಟ್ರು. ಮಕ್ಕಳು ತರಗತಿ ಬರೀ ಯಾಂತ್ರಿಕವಾಗಿ ಅವ್ರು ಕಲಿತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ಹೊರಗಡೆ ತುಂಬಾ ಖುಷಿಯಿಂದ ಪದ್ಯಗಳನ್ನಾಗಿರ್ಬೋದು, ಈ ಮ್ಯಾಜಿಕ್ ಶೋನಾಗಿರ್ಬೋದು ತುಂಬಾ ಚೆನ್ನಾಗಿ ಅವ್ರು ಎಂಜಾಯ್ ಮಾಡಿದ್ರು ಮಕ್ಕಳು. ಈ ರೀತಿ ಕಾರ್ಯಕ್ರಮಗಳು ಈ ಒಂದು ಹಳ್ಳಿ ಭಾಗದಲ್ಲಿ ನಡೆಸಿಕೊಡೋದ್ರಿಂದ ಮಕ್ಕಳು ತಮ್ಮ ಹಳ್ಳಿಯಿಂದ ಆಚೆ ಬಂದು ಈ ರೀತಿನೂ ಇದಾವ ಅಂತ ಹೇಳ್ಬಿಟ್ಟು ಅವರು ಒಂಥರ ಹೊಸ ಹೊಸ ವಿಷಯಗಳನ್ನ ಕಲಿಯೋಕ್ಕೆ ಅವರಿಗೆ ಸಹಾಯ ಆಗಿದೆ. ಅದ್ರ ಜೊತೆಗೆ ಮ್ಯಾಜಿಕ್ ಶೋ ಬರೀ ಟಿವಿಯಲ್ಲೋ ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ರು ಮಕ್ಕಳು. ಆದ್ರೆ ಇಲ್ಲಿ ಆ ಎದುರಿಗೆ ಡೈರೆಕ್ಟ್ ಆಗಿ ಮಕ್ಕಳು ನೋಡ್ಬಿಟ್ಟು ಅದು ಯಾವ ರೀತಿ ಮಾಡ್ತಾರೆ, ಅದು ವೈಜ್ಞಾನಿಕವಾಗಿ ಯಾವ ರೀತಿ ತಿಳ್ಕೊಬೋದು ಅಂತ ಹೇಳ್ಬಿಟ್ಟು ಅವರು ತೋರ್ಸ್ಕೊಟ್ಟಿದ್ದಾರೆ. ಕೆಲವರೆಲ್ಲ ಅಯ್ಯಯ್ಯಪ್ಪ ಎದುರ್ಕೋತಾರೆ ಮಕ್ಕಳು. ಅದ್ರ ಜೊತೆಗೆ ನಾವು ಮನೇಲಿ ಮಾಡಬಾರ್ದು, ಇದು ಎಲ್ಲ ಒಳಗಡೆ ಒಂದು ಕಾರಣ ಇದೆ, ಇದು ಈ ರೀತಿ ಮಾಡ್ಬೇಕಂತ ಒಂದು ಓಪನ್ ಆಗಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳೇ ದಯವಿಟ್ಟು ಆ ರೀತಿ ಎಲ್ಲ ನೋಡ್ರಿ, ಆ ಚಾಕು ಎಲ್ಲ ಆ ತರ ಇದೆಯಲ್ಲ, ಮನೆಯಲ್ಲಿ ಆ ತರ ಮಾಡಕ್ ಹೋಗ್ಬೇಡ್ರಿ. ಅವರೆಲ್ಲ ಪೂರ್ವವಾಗಿ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಆ ರೀತಿ ಸಾಮಾನುಗಳನ್ನು ಅವರು ರೆಡಿ ಮಾಡ್ಕೊಂಡಿರ್ತಾರೆ. ನೀವು ಆ ರೀತಿ ಮಾಡ್ಬೇಡ್ರಿ, ಜಸ್ಟ್ ಅದು ಮನೋರಂಜನೆಗಾಗಿ ಮಾತ್ರ ಮಾಡ್ತಾರೆ ಅವರು. ಈಗ ಒಂದು ತೋರಿಸ್ತಾರೆ ನೋಡ್ರಿ, ಅದು ಸಹ ಅಷ್ಟು ತುಂಬಾ ಡೇಂಜರಸ್. ಆದ್ರೆ ಆ ಮಿಷಿನ್ ಆ ರೀತಿ ರೆಡಿ ಆಗಿರುತ್ತೆ, ಆ ರೀತಿ ಕಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಚಿಕ್ಕವರಿದ್ದಾಗ ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಈಗ ನೀವೆಲ್ಲ ನೋಡ್ತಾ ಇದ್ರ, ಜಸ್ಟ್ ಅದು ಮನೋರಂಜನೆಗೋಸ್ಕರ ಮಾತ್ರನೇ. ಈ ಒಂದು ಕಾರ್ಯಕ್ರಮವನ್ನ ನಾವು ಇರೋ ಹತ್ರ ನೀವು ತಂದು ತೋರಿಸಿದ್ದೀರಾ, ನಿಮ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.
ಹತ್ತು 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 ಮಗ್ಗಿನ ಸರ್ಕಾರಿ ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹೀಗೆ ಹೇಳಿರಿ. ಸರ್ಕಾರಿ ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹೀಗೆ ಹೇಳಿರಿ. ಏಳ ಒಂದಲೇ ಏಳು, ಏಳೆರಡೆ ಹದಿನಾಲ್ಕು, ಏಳು ನಾಲ್ಕಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ಎಂಟೆ ಮೂವತ್ತೈದು, ಏಳು ಆರಲೆ ನಲವತ್ತೆರಡು, ಏಳು ಒಂದೇ ನಲವತ್ತೊಂಬತ್ತು, ಏಳು ಎಂಟೆ ಐವತ್ತಾರು, ಏಳು ಅರವತ್ಮೂರು, ಏಳು ಹತ್ತು, ಏಳು ಅರವತ್ಮೂರು, ಏಳು ಹತ್ತು.
ಸದರಿ ಕಾರ್ಯಕ್ರಮ ಬಹಳ ಉತ್ತಮವಾಗಿ ಮೂಡಿಬಂದಿದೆ. ಇದಕ್ಕೆ ಕಾರಣೀಭೂತ ಆಗಿರ್ತಕ್ಕಂತಹ ಸರ್ವ ಸದಸ್ಯರ ತಂಡವೂ ಕೂಡ, ಅದರ ಜೊತೆಗೆ ನಮ್ಮ ಮಕ್ಕಳು ಕೂಡ ಉತ್ತಮವಾಗಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಈ ಪದ್ಯಗಳನ್ನ ಈ ಮೂಲಕ ಕೂಡ ನಾವು ಆಡ್ಬೋದು. ಮತ್ತೆ ಮಗ್ಗಿಗಳನ್ನ ಈ ರೀತಿ ಲಿರಿಕ್ಸ್ ಬಳಸಿ ಕೂಡ ನಾವು ಹೇಳ್ತಕ್ಕಂತಹ ಒಂದು ಸಂದರ್ಭವೂ ಕೂಡ ಬರ್ತದೆ. ಹಾಗಾಗಿ ಯಾಕಂದ್ರೆ ನಾವು ಪಾಠವನ್ನ ಆ ಅರಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೆ ಸಂಗೀತವನ್ನ ಅದೇ ಆ ಭಾವನೆಗಳನ್ನ ಮತ್ತೆ ಅವರ ದೇಹದ ಚಟುವಟಿಕೆಯ ಮುಖಾಂತರ ಆ ಒಂದು ಕಾರ್ಯಕ್ರಮವನ್ನ ತೋರಿಸಿದ್ದಾರೆ. ಅವರಿಗಾಗಿ ನಮ್ಮ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಸಮಸ್ತ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಶೋ ಕಾರ್ಯಕ್ರಮ ಚೆನ್ನಾಗಿತ್ತು, ವಂದನೆಗಳು.
ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪಠ್ಯಪುಸ್ತಕವನ್ನ ಹೊರತುಪಡಿಸಿ ಪಠ್ಯದಲ್ಲಿರುವಂತಹ ಪದ್ಯಗಳನ್ನ ಚಲನಚಿತ್ರದ ಲಿರಿಕ್ಸ್ ಮೂಲಕ ಈಗೂ ಕೂಡ ಮನೋರಂಜನಾತ್ಮಕವಾಗಿ ಆಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಂತಹ ಶಿವ ಸರ್ ಮತ್ತು ಆ ಒಂದು ಶೋ ಬಂದಂತ ಎಲ್ಲರೂ ಕೂಡ ಹೃತ್ಪೂರ್ವಕವಾಗಿರುವಂತಹ ಅಭಿನಂದನೆಗಳು. ಜೊತೆಗೆ ಪಠ್ಯಗಳಲ್ಲಿ ಕೂಡ ಇದೇ ತರ ಮ್ಯಾಜಿಕ್ ಮ್ಯಾಜಿಕ್ ಇಟ್ಕೊಂಡು ಶಿಕ್ಷಕರು ಪಠ್ಯ ಪಠ್ಯವನ್ನ ಬೋಧನೆ ಮಾಡಿದ್ರೆ ಮಕ್ಕಳಿಗೆ ಅರ್ಥಪೂರ್ಣವಾಗಿ ಕಲಿಕೆ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟರೆ ಅವರಿಗೆ ಅವರ ತಂಡಕ್ಕೆ ನಮ್ಮ ಶಾಲಾ ವತಿಯಿಂದ, ಎಸ್ ಡಿ ಎಂ ಸಿ ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಏಳೊಂಬತ್ತು ಅರವತ್ಮೂರು ಏಳತ್ತೆ, ಏಳೊಂಬತ್ತು ಅರವತ್ಮೂರು ಏಳತ್ತೆ, ಏಳೊಂಬತ್ತು ಅರವತ್ಮೂರು ಏಳತ್ತೆ.
ಎಂಟಾರ್ಲೆ ನಲ್ವತ್ತೆಂಟು, ಎಂಟೊಳ್ಳೆ ಐವತ್ತಾರು ಅಂತ ಕರೀತಾರೆ, ಎಂಟೆಂಟೆ ಅರವತ್ನಾಲ್ಕು ಅಂತ ಹೇಳ್ತಾರೆ, ಎಂಟೊಂಬತ್ತು ಎಪ್ಪತ್ತೆರಡು, ಎಂಟತ್ತ ಎಂಬತ್ತು.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮಕ್ಕಳಿಗೆ ನಾವು ಶಾಲೆಯಲ್ಲಿ ಪದ್ಯವನ್ನು ಹೇಳ್ಕೊಡ್ತೀವಿ, ಪಾಠವನ್ನು ಹೇಳ್ಕೊಡ್ತೀವಿ, ಪಾಠವನ್ನು ನಾವು ಸರಾಗವಾಗಿ ಹೇಳ್ಕೊಡ್ತೀವಿ. ಪದ್ಯವನ್ನು ಯಾವ ರೀತಿ ಆಡ್ಬೇಕಂತ ಅವರು ಡ್ಯಾನ್ಸ್ ಮುಖಾಂತರ ಬಹಳ ಕಲಿಸ್ಕೊಡ್ತಾರೆ. ಮಕ್ಕಳು ಬಹಳ ತುಂಬಾ ಸಂತೋಷದಿಂದ ಕೇಳಿದ್ದಾರೆ. ಅದೇ ರೀತಿ ಮ್ಯಾಜಿಕ್ ಬಹಳ ಸ್ವತಂತ್ರವಾಗಿತ್ತು. ಸರ್ ಹೇಳಿದಂಗೆ ಬಹಳ ತೋರಿಸ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ, ಯಾವ ರೀತಿ ಮಾಡಿದ್ರಪ್ಪ ಅಂತ ನೀವು ಬಹಳ ಇದಾಯ್ತು, ಹಿಂಗ್ ಮಾಡಿದ್ರಲ್ಲ, ಚೆಂಡು ಅದ್ರಾಗಿತ್ತು, ಇದ್ರಾಗಿದ್ದಂಗ ಇದ್ರಲ್ಲಿ ತೋರಿಸಿದ್ರು, ಇದ್ರಾಗ ಹೆಂಗ್ ಬಂತು ಅಂತ. ಮತ್ತೆ ಎಲ್ಲ ಫ್ರೀಯಾಗಿ ಹೇಳಿದ್ರಲ್ಲ, ಈ ರೀತಿ ಮಾಡ್ಬೇಕು, ಮನೆಯಲ್ಲಿ ಕೂಡ ಈ ರೀತಿ ಮಾಡ್ಬ ನೀವು ಕೂಡ ಮಾಡ್ಬೋದು ಅಂತ ತಿಳಿಸಿ ಹೇಳಿದ್ರಲ್ಲ, ಬಹಳ ಖುಷಿ ಆಯ್ತು. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇಟ್ಕೊಂಡ್ರ ಮೈಕ ಬೇಡವಾ? ಸುತ್ತಲೂ ಎಂತ ಮರ ನಾಚಿಕತ್ತೀರಾ? ಆಡ್ತೀರನ ನನ್ ಜೊತೆ? ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಗಿರಿವಿ ಕಾಡುಗಳ ಹೊಸವಾದುತ ಮುಟ್ಟೋಣ. ವಸಂತ ವಸಂತ ಖಂಡಿತ ಖಂಡಿತ.
ಈ ಒಂದು ಒನ್ ಮ್ಯಾನ್ ಶೋ ಕಾರ್ಯಕ್ರಮವನ್ನು ಅಶೋಕ್ ಸರ್ ಅವರು ಬಹಳ ಉತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಕನ್ನಡ, ಇಂಗ್ಲಿಷ್, ಹಿಂದಿ ಹಾಗೂ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಗ್ಗಿಗಳಾಗಿರ್ಬೋದು, ಪದ್ಯಗಳಾಗಿರ್ಬೋದು, ಹಾಗೆ ಜನಪದ ಗೀತೆಗಳು ಎಲ್ಲಾ ವಿಷಯಗಳನ್ನು ಒಳಗೊಂಡಂತೆ ಬಹಳ ಮಕ್ಕಳಿಗೆ ಮನೋರಂಜಿತವಾಗಿ ಎಲ್ಲಾ ವಿಷಯಗಳನ್ನ ಹಾಡು ಹಾಡೋದ್ರ ಮೂಲಕ, ಆ ಕುಣಿತದ ಮೂಲಕ ಚೆನ್ನಾಗಿ ಮಕ್ಕಳಿಗೆ ಒಂದು ಒಳ್ಳೆ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲಾ ಶಾಲಾ ಶಿಕ್ಷಕರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಕೋರ್ತಾ ಇದ್ದೇನೆ.
ಶಿವ ಸರ್ಗೆ ವಂದನೆಗಳು. ಯಾಕಪ್ಪ ಅಂದ್ರೆ ಅವ್ರ ಭಾಷೆಯಲ್ಲಿ ಹೇಳ್ತಾರೆ ಮಂಗಳೂರಲ್ಲಿ, ಎಂತ ಮರ ಮಂಡೆ ಬಿಸಿ ಆಯ್ತು, ಎಂತ ಕಾರ್ಯಕ್ರಮ, ತುಂಬಾ ಚಂದ ಉಂಟಲ್ಲ, ಬಹಳ ಖುಷಿ ಆಯ್ತು. ಇಲ್ಲಿ ಮಕ್ಕಳೆಲ್ಲ ಎದ್ದೆದ್ದು ಕುಣಿತಾ ಇದ್ರು. ಅವರ ಒಂದು ಹಾವಭಾವವನ್ನು ನೋಡಿ, ಅವರ ಒಂದು ಹಾಸ್ಯವನ್ನು ನೋಡಿ, ಅವರ ಮ್ಯಾಜಿಕ್ ಅನ್ನು ನೋಡಿ. ನೋಡಿ, ನಾವು ಕಲಿಯೋವರೆಗೂ ಕಷ್ಟ ಅನ್ಸುತ್ತೆ, ಕಲ್ತ ಮೇಲೆ ಇಷ್ಟೇನಾ ಅಂತ ಅನ್ಸುತ್ತೆ. ಆ ರೀತಿ ಮ್ಯಾಜಿಕ್ ಮಾಡಿ ತೋರಿಸಿದ್ರು ಅವರು. ಅಂದ್ರೆ ಅದರ ಒಳಾರ್ಥವನ್ನು ಕೂಡ ಹೇಳಿದ್ರು ಹೇಳಿದ್ರು ಯಾವ ರೀತಿ ಮ್ಯಾಜಿಕ್ ಮಾಡ್ತಾರೆ ಅನ್ನೋದನ್ನ ಕೂಡ ಆ, ತುಂಬಾ ಅಚ್ಚುಕಟ್ಟಾಗಿ ಆ, ತಮ್ಮ ಮುಂದೆ ಪ್ರಸ್ತಾಪಪಡಿಸಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ವಿದ್ಯಾರ್ಥಿಗಳು ದಿನ ನಮ್ಮ ಮುಖವನ್ನು ನೋಡ್ತಾ ಇದ್ರು ಶಾಲೆಯಲ್ಲಿ, ಅದೇ ಪಾಠ, ಅದೇ ಶಿಕ್ಷಕರು ಅಂತೇಳಿ. ಇವತ್ತು ಏನೋ ಒಂಥರ ಡಿಫ್ರೆಂಟ್ ಆಗಿ ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ನಮ್ಮ ಉಪನಿರ್ದೇಶಕರ ಒಂದು ಆದೇಶದ ಮೇರೆಗೆ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ-
ನಮ್ಮೆಲ್ಲ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. Thank you.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.